Hi guys, welcome back my YouTube channel. Please ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತೇನಕ್ಕೆ ಈ ಥರ ರೆಡಿ ಆಗಿದ್ದೀನಿ ಅಂದರೆ, ನಮ್ಮ ಫ್ರೆಂಡ್ ಒಂದು ಮದುವೆ ಇತ್ತು ಮತ್ತು ಹಾಗೆ ನಮ್ಮೂರ ಜಾತ್ರೆ ಇತ್ತು. ಸೊ ಅದಕ್ಕೋಸ್ಕರ ಈ ಥರ ರೆಡಿಯಾಗಿದ್ದೆ. ಇದು ಬೆಳಗಿನ ಜಾವ 4:30. ಆವಾಗ ಎದ್ಬಿಟ್ಟು ನಾನು ಈಚೆ ಬಂದು ನೀರೊಲೆಗೆ ಉರಿ ಹಾಕಿದ್ದೆ. ಉರಿ ಹಾಕ್ಬಿಟ್ಟು ಆಮೇಲೆ ಒಳಗೆ ಕುಡಿಯೋಕ್ಕಿಂತ ಬೆಳಗ್ಗೆ ಬಿಸಿನೀರು ಕಾಯಿಸ್ತಾ ಇದ್ದೀನಿ. ಕ್ಯಾರೆಟ್ ಮತ್ತು ಬೀಟ್ರೋಟ್ದು ಐಸ್ ಕ್ಯೂಬ್ ಮಾಡಿಟ್ಟಿದ್ದೆ, ಅದನ್ನೇ ಬಿಸಿನೀರಿಗೆ ಹಾಕ್ಕೊಂಡು ಕುಡಿತೀನಿ. ಇವಾಗಿಂದ ಒಂದು ವಾರದಿಂದ ಅಭ್ಯಾಸ ಮಾಡಿದ್ದೀನಿ ಈ ಥರ. ಆ ಥರ ಹಾಕೊಂಡು ಕುಡಿತಾ ಇದ್ದೆ. ಆಮೇಲೆಲ್ಲ ಸ್ನಾನ ಎಲ್ಲ ಮಾಡಿ ಎಲ್ಲ ರೆಡಿ ಆದಮೇಲೆ ನಾನು ನಮ್ಮೂರ ಹತ್ರ ಬಸ್ ಹತ್ತಿದೆ. ಆಮೇಲೆ ನನ್ನ ಫ್ರೆಂಡ್ ಒಬ್ಬಳು ಬರ್ತೀನಿ ಬರ್ತಾ ಬರ್ತಾ ಇದ್ಲು. ಸೊ ಅವಳಿಗೋಸ್ಕರ ಕಾಯ್ತಿದ್ದೆ. ಆಮೇಲೆ ಅವಳು ಬಂದಳು. ಅವಳು ಬಂದ ಮೇಲೆ ಇಲ್ಲಿ ಇನ್ನೊಂದು ಸ್ಟಾಪ್ ಹತ್ರ ಇಳ್ಕೊಂಡು ಅಲ್ಲಿಂದ ಇನ್ನೊಂದು ಬಸ್ಗೆ ಹೋಗ್ಬೇಕಿತ್ತು. ಸೊ ಇನ್ನೊಂದು ಬಸ್ಗೆ ಹತ್ತಿ ಇಬ್ಬರು ಹೋಗ್ತಾ ಇದ್ದೋ. ಆಮೇಲೆ ನಮಗೆ ದಾರಿ ಬೇರೆ ಗೊತ್ತಿರಲಿಲ್ಲ. ಅಲ್ಲಿ ಯಾವುದೋ ಕಾಡು ಮಧ್ಯೆ ಏನೋ ದೇವಸ್ಥಾನ ಇದೆ ಅದು. ಅಲ್ಲಿ ಗಂಟ ನಡ್ಕೊಂಡೇ ಹೋಗ್ತಾ ಇದ್ದೋ. 4 ಕಿಲೋಮೀಟರ್ ಇದೆ ದೇವಸ್ಥಾನ.
ಇವಳು ಮಕ ನೋಡಿ ಹೆಂಗಾಗಿದೆ. ಒಳ್ಳೆ ನಡೀತಾ ಇದ್ದೀನಿ ಅಂದ್ಬಿಟ್ಟು ಸುಸ್ತಾಗಳೆ. ಅಪರೂಪ ಒಂದ್ಸತಿ ನಡೀತಾಳೆ.
ನಂದೆಲ್ಲ ವಿಡಿಯೋ ಹಾಕು ಮಾಡ್ತೀನಿ ನಿಂಗೆ.
ಹಾಕೋಬೇಕಿತ್ತಾನೆ ಯಾವ್ದಾರು ಈ ಕಡೆ.
ಎಲ್ರು ಬೈಕೊಂಡೇ ಬರೋದು ಅವಳು ಮದ್ವೆಗ್ ನೋಡ್ಕೊಂಡ್ ಯಾರೋ ಗಾಡಿ ಈಡವೆಲ್ಲ ಮಾಡ್ಬೇಡ. ನಾಯಿ ಬೇರೆ ಅಟ್ಟಿಸ್ಕೊಬತ್ತಾವೆ.
ಈ ಕಡೆ ಬರಲ್ಲ.
ರೋಡಲ್ಲಿ ಯಾರೂ ಇರಲಿಲ್ಲ, ಇಬ್ಬರೇ ನಡ್ಕೊಂಡು ಹೋಗ್ತಾ ಇದ್ದೋ.
ಅಲ್ಲಿ ನವಿಲು ಕಾಣಿಸ್ತಿಲ್ಲ.
ಅವಾಗವಾಗ ಒಂದೊಂದು ಗಾಡಿ ಬರ್ತಾಯಿತ್ತು ಅಷ್ಟೇ, ಜಾಸ್ತಿ ಯಾರೂ ಬರ್ತಾ ಇರಲಿಲ್ಲ. ಮದುವೆಗೆ ಹೋಗೋರು ಮಾತ್ರ ಒಂದೊಂದು ಗಾಡೀಲಿ ಬರ್ತಾಯಿದ್ರು. ಇದೇ ದೇವಸ್ಥಾನ, ಕಣಿವೆ ಮುತ್ತರಾಯ ಸ್ವಾಮಿ ದೇವಸ್ಥಾನ ಅಂತ. ಅಲ್ಲಿ ಗಂಟ ನಡ್ಕೊಂಡು ಹೋಗಿದ್ದು, 4 ಕಿಲೋಮೀಟರ್ ನಡ್ಕೊಂಡು ಹೋಗಿದ್ದು.
ಅದಕ್ಕೆ ಅಪರೂಪಕ್ಕೆ ಮದ್ವೆಗೆ ಬರ್ಬಾರ್ದು ಅಂತ ಸೀರೆ ಹಿಡ್ಕೊಂಡು ಹೋಯ್ತು, ಹಿಂದೆ ಹೋಯ್ತಾಳೆ.
ಫ್ರೆಂಡ್ಸ್, ಇಂಥ ಮದ್ವೆಗಂತೂ ಯಾವತ್ತೂ ಬರಬೇಡಿ.
ಹಂಗೆ ಹೋಯ್ತೀನಿ, ಬೆಟ್ಟದ ಹತ್ರಕ್ಕೆ ಹೋಗ್ಬೇಡ, ಈ ಕಡೆ ತಿರ್ಕೋ.
ಹೀಗೆ ತಾನೇ?
ಹ್ಞೂ, ಯಶನ್ನು ಹೊಡೆದಾಕ್ಬಿಡ್ತಾಳೆ.
ಏನು ರೆಡಿ ಮಾಡಿಲ್ಲಲ್ಲ.
ಅದೆಲ್ಲಿ ಮಾಡ್ತಾರೆ, ಎಲ್ಲ ಮಾಡ್ತೀನಿ ನಾನು.
ಏನ್ ಇಷ್ಟೊಂದು ದೂರ ಹಾಕೊಂಡಿದ್ದೆ?
ಕಾಡು ಮಧ್ಯ ಇದ್ದರೂ ದೇವಸ್ಥಾನ ಚೆನ್ನಾಗೈತೆ. ಗಾಡಿ ಇರೋದಾದ್ರೆ ಹೋಗ್ಬಿಟ್ಟು ಬರ್ಬೋದು, ಗಾಡಿ ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಆ ಕಡೆಯಿಂದ ಬೇಕಾದ್ರೆ ಆಟೋದಲ್ಲಿ ಬರ್ಬೋದು, ಆದರೆ ಈ ಕಡೆಯಿಂದ ವಾಪಸ್ ಹೋಗೋಕ್ಕೆ ಯಾವ ವ್ಯವಸ್ಥೆನೂ ಇರಲ್ಲ ಗಾಡಿಗಳ್ದು. ಅಲ್ಲಿಂದ ನಡ್ಕೊಬತ್ತೀನಿ, ವೀಡಿಯೋ ಮಾಡು ಅಂದ್ಲು, ಅದಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ಫೋಟೋಗೆ ಪೋಸ್ ಕೊಡ್ತಾವಳೆ, ನಾನು ವೀಡಿಯೋ ಮಾಡ್ತೀನಿ ಗೊತ್ತಾಗಿಲ್ಲ ಅವಳಿಗೆ. ಆಮೇಲೆ ಇಲ್ಲಿ ಹೆಂಗೆ ರೆಡಿ ಮಾಡ್ತಾಯಿದ್ರು, ಅವರೇ ರೆಡಿ ಮಾಡ್ಕೊತಾಯಿದ್ರು, ಯಾರೂ ಮೇಕಪ್ ಆರ್ಟಿಸ್ಟ್ನೇನು ಕರೆಸಿಲ್ಲ, ಅವರ ಅಕ್ಕನ ರೆಡಿ ಮಾಡ್ತಾಯಿದ್ರು.
ತಿರ್ಗು ಹಂಗೆ ಈ ಕಡೆ.
ಎಲ್ಲ ರೆಡಿ ಆಯಿತು. ಸ್ಟಿಕ್ಕರ್ ಇಕ್ಕದ ಇಲ್ಲೋ ಕುಂಕುಮ ಇಷ್ಟೇ ಸ್ಟಿಕ್ಕರ್ ಅಂತ ಹೇಳೋ ರೇಗಿಸ್ತಾ ಇದ್ರು.
ಈ ಕಡೆ ನೋಡಮ್ಮ ಭಾಗ್ಯ, ಸ್ವಲ್ಪ ಕಾಣಂಗ್ ಇಕ್ಕಳಮ್ಮ.
ಎಲ್ಲ ಈ ಕಡೆ ತಿರುಗು, ಏ ಕಾಣಿಸ್ತಿಲ್ಲ.
ಹಾಯ್ ಫ್ರೆಂಡ್ಸ್, ಬೆಳಗ್ಗೆ ತಾನೇ ಬಂದಿದ್ವಿ, ಇನ್ನೂ ಮದ್ವೆನೇ ಮುಗ್ದಿಲ್ಲ. ಎಲ್ಲ ಸುಮ್ಮನೆ ಹಂಗೆ ಓಡಾಡ್ತಾವ್ರೆ ಫ್ರೆಂಡ್ಸ್.
ನಾವಿಲ್ಲಿ ಬಂದು ಕುತ್ಕೊಂಡಿದ್ವಿ.
ನೋಡಿ, ಇನ್ನ ಅಲ್ಲಿ ಕೆಲ್ಸನೇ ಮುಗ್ದಿಲ್ಲ ಫ್ರೆಂಡ್ಸ್.
ನಾವು ಬಂದು ಸುಮ್ಮನೆ ಕೂತಿದೀವಿ.
ಜಾತ್ರೆಗ್ ಬೇರೆ ಹೋಗ್ಬೇಕು. ಇವಳನ್ನು ಅಲ್ಲಿಂದ ನಡ್ಸ್ಕೊಂಡ್ ಕರ್ಕೊ ಬಂದವಳೆ. ಮತ್ತೆ ಯಾರು ಫ್ರೆಂಡ್ಸ್ ಜಾತ್ರೆಗೆ ಹೋಗ್ತಾರೆ? ಹೋದ್ರು ಬೆಟ್ಟ ಹತ್ಬೇಕು ಫ್ರೆಂಡ್ಸ್. ಸುಮ್ಮನೆ ವೇಸ್ಟು. ನಮ್ ಬೇಡ ಅಂತಂದ್ರು ಕೇಳಲಿಲ್ಲ ಫ್ರೆಂಡ್ಸ್. ಅವ್ರನ್ನ
4 ಕಿಲೋಮೀಟರ್ ನಡ್ಕೊಂಡು ಕರೆಕ್ಟಾಗಿ 1 ಅವರ್ ನಡ್ಕೊ ಬಂದ್ವಾ? ನೀನು ಅವ್ರನ್ನೆಲ್ಲ ಹೆಂಗ್ ನೋಡ್ತೀಯ? ನಡಿ ಈ ಕಡೆ.
ಅವ್ರನ್ನ ತೋರಿಸಿ ಸ್ವಲ್ಪ, ಅವ್ರನ್ನ ಹಾಕ್ಬಿಟ್ರು.
ಅವ್ರನ್ನ ಇವ್ರನ್ನ ಯಾಕೆ ನೋಡ್ತೀಯ ಅಂತ ನನ್ಗೆ ಹೇಳ್ಬಿಟ್ಟು ಏಳೆ ನೋಡ್ಕೊಂಡ್ ಬರ್ತಾವಳೆ. ಬೆಟ್ಟ ಹತ್ತವಳೆ ನೋಡಿ ಫ್ರೆಂಡ್, ಹೆಂಗ್ ಹತ್ತವಳೆ ಅವಳು. ಅದು ಪ್ಯಾಂಟ್.
ಶ್ರೀನಿವಾಸ ಶ್ರೀ ವೆಂಕಟೇಶ ಗೋವಿಂದ, ಸಲ್ವಾರ ಗೋವಿಂದ.
ನಾರಾಯಣ ಸ್ವಾಮಿ ಪಾದವೇಗತಿ ಗೋವಿಂದ. ಜೈ ಬೋಲ ಮೃದ ನಾರಾಯಣ ಭಗವಾನ್ ಕಿ ಜೈ. ಬೋಲ್ ಭಾರತ್ ಮಾತಾ ಕಿ. ನಮಃ ಪಾರ್ವತಿ ಪತಯೇ.
ಹೌದೌದು, ಫೋಟೋ ಶೂಟ್. ಬತ್ತಾಳೆ, ಎಲ್ಲ ಫ್ರೆಂಡ್ ಮಾಡ್ಕೊಂತಾಳೆ. ಯಾರ್ಲೇ ಅವರು? ಅವ್ರು ಕೇಳಿಸ್ಕೊಂಡಿರ್ಬೇಕಿತ್ತು ಇವಾಗ. ಒಂದ್ಸತಿ ಒಂದೊಂದ್ ಥರ ಮಾತಾಡ್ಬೇಕು.
ನೋಡಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಬಂದಿದ್ದೀವಿ.
ದೇವ್ರ ದರ್ಶನ ಮಾಡ್ಕೊಂಡು ಪ್ರಸಾದ ತಿನ್ನೋಕ್ಕೆ ಅಂತ ಕೆಳಗಡೆ ಬಂದಿದ್ದು.
ಗೊತ್ತಾಳೆ.
ನನ್ನ ಫ್ರೆಂಡ್ ಕೋಚಿಂಗ್.
ಅಲ್ಲೇನು ಬಗ್ ಬರ್ತಾಳೆ, ಅಲ್ಲೇನೋ ಅಲ್ಲೇನೋ ಅವೇ ಕಣ್ಲೆ, ನಡೀಲಿ. ಬಳೆ ತೋರ್ಸ್ಕೊತಿ ಅಂಕಿತ.
ತಗೊಳ್ಳಿ ಈ ಕಡೆ ಲಾಸ್ಟ್ ಹಣ ತಗೊಂಡು.
ಎಲ್ಲ ವರ್ಷ ಮಕ ತೋರ್ಸು, ಮಕ ತೋರ್ಸು.
ಕಲ್.
ಚೆನ್ನಾಗಿಲ್ಲ. ಆ ಚಿಕ್ಕ ತಗೋ ವಾಸಿ, ಇನ್ನೊಂದ್ ಸ್ವಲ್ಪ ಅದು ಅಲ್ಲಿ ಚಿಕ್ಕ ಆಯ್ತಲ್ಲ. ಟೀಚರ್ ಅಮ್ಮ ಕಡೆ ಡೋರೆಮನ್.
ನಿನ್ನೆ ತಗೊಂಡ್.
ಯಾವ ತಗತಿ ಹೇಳು. ಗ್ಲಾಸ್ ತೋರ್ಸಿದ್ಲು. ಅದು ಒಂದು ತಗೋತಾಳೆ ಗೊತ್ತಿಲ್ಲ ನಂದು. ಎಲ್ಲ ಒಂದು ಈ ಕಡೆ ತಿರುಗಿ ನೋಡೋಣ ಹೆಂಗೆ ಕಾಣ್ತದೆ. ದೊಡ್ಡದು ಹೆಂಗೆ? ಆದ್ರೂ ಒಂದು ತಗೊಂಡಿಲ್ಲ ನಾನು ಹೇಳಿದ್. ಕಿವಿ ತೋರ್ಸು.
ನಾನು ಅಲ್ಲೂ ಅಲ್ಲೂ ಕುಡ್ದೆ ಎಲ್ಲ. ಎಲ್ಲ ವಿಡಿಯೋ ಮಾಡ್ಕೊಂಡು ಲಾಗ್ ಮಾಡ್ತಿದ್ಯಾ? ನಾನು ಇವಾಗ ಬಂದೆ, ನನಗೆ ಹೇಳ್ಬಾರ್ದು ನೀನು.
ಯಾವಾಗ?
ಅಂಕಿತನೇ ಫೋಕಸ್ ಮಾಡ್ಬೇಕು ನೀನು ಜಾಸ್ತಿ.
<laughs>
ಫ್ರೆಂಡ್ಸ್,
ಅಂಗಡಿಯಿಂದ ನೋಡಲ್ಲ ಇವಾಗ. ಇರೋ ಗೊಂಬೆ ತೋಸ್ಲೆ.
ಹಾಯ್ ಫ್ರೆಂಡ್ಸ್, ಇವಾಗ ಜಾತ್ರೆ ಎಲ್ಲ ಮುಗೀತು, ಮನೆಗೆ ಹೋಯ್ತಾ ಇದೀವಿ.
ಹ್ಮ್.
ನೋಡಿ, ಬೊಂಬೆ ಬೇಕು ಅಂತ ಇದ್ದು ಕೊಡ್ಸಿಲ್ಲ ನೋಡಿ ಫ್ರೆಂಡ್ಸ್. ಫ್ರೆಶ್ ಆಗ್ಬಿಟ್ಟೈತೆ.
ಆಯ್ತಕ್ಕ, ಆಯ್ತು.
ಇಲ್ಲಿ ಜಾತ್ರೆ, ಬಸ್ಸಲ್ಲಿ ಜಾತ್ರೆ ಇದೆ ನೋಡ್ಕೊಡಿ, ನಾನು ಮಾಡ್ತೀನಿ.
ಆ ಕಡೆ ಮಾಡು.
ಇವಳು ವೇಸ್ಟ್ ಫೆಲೋ ಅಂತ. ಅಲ್ಲಿ ಮಾತಾಡ್ತಾರೆ ನೋಡಿ ಫ್ರೆಂಡ್ಸ್, ಎಷ್ಟು ಹೆಂಗ್ ಮಾತಾಡ್ತಾರೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಜಾತ್ರೆ ಎಲ್ಲ ಮುಗೀತು ಮುಗೀತು. ಇವಾಗ ಮನೆಗೆ ಹೋಯ್ತಾ ಇದೀವಿ. Bye friends.
ಅವರೆಲ್ಲ ಮನೆಗೆ ಹೋದ್ರು. ಆಮೇಲೆ ನಾವು ನನ್ನ ತಮ್ಮನಿಗೆ ಫೋನ್ ಮಾಡಿದ್ದು, ಅವ್ನು ಬರೋ ಗಂಟೆ ಇಲ್ಲೇ ಕೂತ್ಕೊಂಡಿದ್ದು. ಆಮೇಲೆ ಅವ್ನು ಬಂದ, ಅವನ ಜೊತೆ ಹೋದ. ಆಮೇಲೆ ಮನೆಗೆ. ಜಾತ್ರೆ ಮತ್ತು ಮದುವೆಯಿಂದ ಬಂದು ತುಂಬ ಟಯರ್ಡ್ ಆಗಿತ್ತು. ಆಮೇಲೆ ಹೋಗಿ ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದೆ. ಈಗ ಜಾತ್ರೆಗೆ ಏನು ತಗೊಬಂದೆ ಅಂತ ತೋರಿಸ್ತಿದ್ದೀನಿ. ಇದು ಸಾವಿಗೆ ಒತ್ತೋದು. ಮೊದಲು ನಮ್ಮ ಮನೇಲಿ ದೊಡ್ಡದಿತ್ತು, ಅದನ್ನು ನಮ್ಮ ಅಜ್ಜಿರು ಕೊಟ್ಬಿಟ್ಟು ಅವರು ಇಸ್ಕೊಂಡು ಹೋಗಿದ್ರು ಅವತ್ತು. ಅದಕ್ಕೆ ಇವಾಗ ಚಿಕ್ಕದು ಮಾಡೋಣ ಅಂದ್ಬಿಟ್ಟು ತಗೊಂಡಿದ್ದನು. ಆಮೇಲೆ ಜಾತ್ರೆಗೆ ಹೋದ್ಮೇಲೆ ಕಡಲೆಪುರಿ ಮಿಕ್ಸ್ ಮಾಡೋಕ್ಕಾಯ್ತು, ಅದಕ್ಕೆ ಕಡಲೆಪುರಿ ಇದು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ, ಆಮೇಲೆ ಇದು ಪಾತ್ರೆ ಇಟ್ಕೊಳ್ಳೋಕ್ಕೆ, ಆಮೇಲೆ ಒಂದು ಬ್ಲ್ಯಾಕ್ ಬಳೆ,
ಇದು ಇಕ್ಕಲ ಸಾವಿಗೆ ಮಾಡೋದು. ನಮ್ಮ ಸಾವಿಗೆ ನಿಮ್ಮ ಮಗಳ ಬಿಸಿ ಯಾಕೆ?
ಆಮೇಲೆ ಕ್ಲಿಪ್ಸು. ನನ್ನ ತಂಗಿ ಕೇಳಿದ್ ಸಣ್ಣ ಸಣ್ಣ ಬೇಕು ಅಂದ್ಬಿಟ್ಟು ಅದಕ್ಕೆ ಅದು ಕ್ಲಿಪ್ಸ್ಗಳು.
ಏನಾಯ್ತು? ಹೋಯ್ತಿದ್ರಿ. ಕಚ್ಚ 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 ಕಚ್ಚ.
ಆಮೇಲೆ ಇದೊಂದು ಸರ, ನಾನು ಅಂಕಿತ ಯಶು ಮೂರು ಜನನೂ ಒಂದೇ ಥರ ತಗೊಂಡು.
ಎರಡೇ ಮಾಡಿ ಇನ್ನು ಯಾಕೆ? ಗೊತ್ತು.
ಆಮೇಲೆ ಇದು ನಮ್ಮ ಅಮ್ಮಂಗೆ ಅಂತ ಇಯರ್ರಿಂಗ್ಸ್ ತಂದೆ.
ಚಿಕ್ಕ ಸಾವಿಗೆ ಒತ್ತು ತಂದಿದ್ದೀವಿ ನೋಡಿ ಫ್ರೆಂಡ್ಸ್. ನಮ್ಮ ಮನೇಲಿ ಸಾವಿಗೆ ಒತ್ತುತ್ತೀವಿ. ಆ ಗಣೇಶನ ಹಬ್ಬಕ್ಕೆ ಬಂದ್ಬಿಡಿ ನೀವು.
ಆಮೇಲೆ ಇದೊಂದು ಹೇರ್ ಬ್ಯಾಂಡು.
ನಾವು ಹಬ್ಬನೇ ಮಾಡಲ್ಲ. ಇದು ನಾನು ಪ್ರಸಾದ ಕೊಟ್ಟ.
ಆಮೇಲೆ ಇದು ಚಿಕ್ಕ ಚಿಕ್ಕ ಕ್ಲಿಪ್ಸು.
ಇದು ಏರ್ಪಿನ್ನು. ಇವು ಯಾವ ತರಲ್ಲ ನೋಡಿ ಫ್ರೆಂಡ್ಸ್.
ಆಮೇಲೆ ಇದು ಚಿಕ್ಕ ಚಿಕ್ಕ ಕ್ಲಿಪ್ಸ್ಗಳು, ಮಾಮೂಲಿ ಬ್ಲ್ಯಾಕ್ ಕಲರ್.
ಅದು ಗಜ್ಜಿ.
ಆಮೇಲೆ ಇದು ಏರ್ ಪಿನ್ಸ್. ಆಮೇಲೆ ಇದು ನನ್ನ ತಂಗಿ ತಗೊಂಡವಳೆ ಬ್ರಾಸ್ಲೆಟ್ ಅಂತ. ಆಮೇಲೆ ಇದು ಇನ್ನೊಂದು ಏರ್ ಪಿನ್ಸ್. ಆಮೇಲೆ ಇದೊಂದು ಕ್ಲಿಪ್ಪು ಹಾರ್ಟ್ ಶೇಪ್. ಇದು ಅದೇ ಥರ ಇದು ಇನ್ನೂ ಒಂದು.
ಪೀಸು.
ಆಮೇಲೆ ಇದೊಂದು ಪುಟಾಣಿ ಕ್ಲಿಪ್ಸ್.
ಇದು ಇದು ಬೇರೆ.
ಇದು ಅಷ್ಟೇ. ಆಮೇಲೆ ಇದು ಒಂದು ಪಿನ್ನು, ಬಟ್ಟೆ ಸೇಫ್ಟಿ ಪಿನ್. ಮತ್ತು ಇದೊಂದು ಕ್ಲಿಪ್ಪು. ಮೂರು ಜನ ತಗೊಂಡು, ನಾನು, ಅಂಕಿತ, ಯಶು. ಆಮೇಲೆ ಇದೊಂದು ಬ್ರಾಸ್ಲೆಟ್ ತಗೊಂಡೆ. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.